ಕುಡಚಿ ಪಟ್ಟಣದಲ್ಲಿ ಶಾಂತಿ ಹಾಗೂ ಸಂಭ್ರಮದಿಂದ ಈದ್ ಮಿಲಾದ್ ಆಚರಣೆ. ರಾಯಭಾಗ ತಾಲೂಕಿನ ಕುಡಚಿ ಪಟ್ಟಣದ ಮುಸ್ಲಿಂ ಬಾಂಧವರು ಪ್ರವಾದಿ ಮಹಮ್ಮದ್ ಪೈಗಂಬರ್ ಜನ್ಮದಿನದ ಅಂಗವಾಗಿ ಈದ್ ಮಿಲಾದ್ ಬೃಹತ್ ಶೋಭಾಯಾತ್ರೆ ಆಯೋಜಿಸಲಾಗಿತ್ತು. ಮುಸ್ಲಿಮರ ಅತಿ ದೊಡ್ಡ ಹಬ್ಬವಾದ ಈದ್ ಮಿಲಾದ್ ರಾಜ್ಯದಲ್ಲಿ ಅನೇಕ ಸ್ಥಳಗಳಲ್ಲಿ ವಿಜೃಂಭಣೆಯಿಂದ ಆಚರಿಸಲಾಗುತ್ತದೆ. ಆದರೆ ಕುಡಚಿ ಮುಸ್ಲಿಂ ಬಾಂಧವರು ವಿಶೇಷವಾಗಿ ಆಚರಿಸುತ್ತಾರೆ. ಪಟ್ಟಣದ ಹಜರತ್ ಮಹಾಸಾಬ ದರ್ಗಾದಿಂದ ಪ್ರಾರಂಭವಾದ ಶೋಭಾಯಾತ್ರೆ ನಂತರ ಗೋಲಿಬಾರ್ ಚೌಕ್, ಕೆನರಾ ಬ್ಯಾಂಕ್, ದೌ ಹೋಟೆಲ್, ರೈಲ್ವೆ ಸ್ಟೇಷನ್, ಕರ್ನಾಟಕ ವೃತ್ತ ಮುಖಾಂತರ ಹಜರತ್ ಮಾಸಾಹೇಬ ವೃತ್ತ ಸೇರಿದಂತೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಬೃಹತ್ ಶೋಭಾಯಾತ್ರೆ ಮೆರವಣಿಗೆ ಮಾಡಲಾಯಿತು. ಪಟ್ಟಣದ ವಿವಿಧ ಭಾಗಗಳಿಂದ ಯುವಕರು, ಹಿರಿಯರು ವಿವಿಧ ಬಗೆಯ ಹೊಸ ಬಟ್ಟೆ ತೊಟ್ಟುಕೊಂಡು ಪ್ರತಿಯೊಬ್ಬರು ಕೈಯಲ್ಲಿ ಧ್ವಜ ಹಿಡಿದು ವಾಹನದಲ್ಲಿ ಡಾಲ್ಬಿಯಲ್ಲಿ ಇಟ್ಟು ಭಕ್ತಿ ಗೀತೆಗಳನ್ನು ಹಾಕಿ ಘೋಷಣೆ ಕೂಗುತ್ತಾ ಎಲ್ಲರಿಗೂ ಸಿಹಿ ಹಂಚುತ್ತಾ ದೇವರ ನಾಮಸ್ಮರಣೆ ಮಾಡುತ್ತಾ ಶಾಂತಿಯುತವಾಗಿ ಶೋಭಾಯಾತ್ರೆ ನಡೆಸಿದರು. ಕೆಲ ಪ್ರಮುಖರು, ಯುವಕರು ಗುಂಪುಗಳು ಪಟ್ಟಣದ ಪ್ರಮುಖ ಸ್ಥಳಗಳಲ್ಲಿ ಪೇಡ, ನೀರು, ಚಾಕ್ಲೇಟ್, ಬಿಸ್ಕೆಟ್, ಐಸ್ ಕ್ರೀಮ್, ಶರ್ಬತ್ ಸೇರಿದಂತೆ ವಿವಿಧ ಬಗೆಯ ಸಿಹಿ ಹಂಚಿ ಪರಸ್ಪರ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಪ್ರಮುಖ ಮೌಲಾನಗಳು, ಪುರಸಭೆ ಅಧ್ಯಕ್ಷ ಹಮೀದೀನ್ ರೋಹಿಲೆ, ಅತೀಕ್ ಪಟಾಯಿತ್, ಅಹ್ಮದ್ ಸಂದರ್ವಾಲೆ, ಬಾಬಾಜಾನ್ ಬಿಚ್ಚು, ಸುಲ್ತಾನ್ ವಾಟೆ, ಅಮೀನಾ ವಾಟೆ, ಸಯೀದ್ ದೇಸಾಯಿ, ಶರ್ಫರಾಜ್, ಕರೀಂ ಖಾನ್, ತೌಫೀಕ್ ಒಮೆನೆ, ಸಲ್ಮಾನ್ ಡಾಂಗೆ, ಖಾಲಿದ್ ಫಿರ್ಜಾದೆ ಇತರರು ಉಪಸ್ಥಿತಿಯಿದ್ದರು. ಸಿಪಿಐ ರತನ್ ಕುಮಾರ್ ಜೀರ್ಗಾಳ್, ಕುಡಚಿ ಪಿಎಸ್ಐ ಪ್ರೀತಮ್ ನಾಯಿಕ್, ತನಿಖಾ ಪಿಎಸ್ಐ ಶಿವರಾಜ್ ದರಿಗೋನ್ ಹಾಗೂ ಹಾರೂಗೇರಿ ಪಿಎಸ್ಐ ಮಾಳಪ್ಪ ಪೂಜಾರಿ ಸಿಬ್ಬಂದಿ ಸೂಕ್ತ ಬಂದೋಬಸ್ತ್ ಒದಗಿಸಿದರು. Bureau report, 85 News Box Kannada.